ರಾತ್ರಿ.
ಇಲ್ಲಿ ಶಬ್ದ ಐಜ?
ರಾತ್ರಿ ಲಕ್ಕದ ಲಕ್ಕದ ಕರಿತೀನಿ ಬೆಟ್ಟ. ಬೆಟ್ಟ ಕರಿತೀನಿ. ಐದು ಬೊಲ್ಪು ಲಕ್ಕದ.
ಪೆತ್ತ ಕರೆ ತೂಜಾರ?
ಬೆಗ್ಗಿ ಬಲ್ ಪಂತಿ ಬೈಯರ್ ಪಾಡ ಬೋಲ ಕತ್ತಲ ಪಾಡ ಪಂತಿ.
ಜಪ್ಪುನಗ ಪಾಡ್ ಬುಡ್ಪುನೆ ಆತಿ ಬೊಕ್ಕ ನಡೀರ ಲಕ್ಕದ ಪಾಡ್.
ನರಮಣಿ ಫೋನ್ ಒಂಜಿ ಕರೆ ನಮ್ಮ ಬೆಸೊಂಡೆ.
ಏತು ಬರ್ತದೆ ರಡ್ಡ?
ರಡ್ಡು ರಡ್ಡು ರಡ್ಡು. ಅಂಚೆ ಬೈದಕ್ಕೆ ಬೊಲ್ಪುಲಾನ.
ಬೊಲ್ಪು ತೂನಾಗ ಬಾಜಲ್ ಕೊರ್ಪೆನ್ ಪೋನಾಗ.
ಬೊಕ ದಾದ ಅಂತಾರೆ?
ಬೊಕ್ಕ ದಾದ
ಒಯ್ತೊಂದು ಕೂಡ ನಿಗ್ಲೆ ಶಬ್ದ ಗಿಬ್ದ ದಾಲ?
ದಾನಜ್ಜಿ.
ಓಲು ಬುಕ್ಕಂದು ಮಲ್ದೇರಕ್ಲೆ?
ಬೊಕ್ಕ ದಾದ ಎಂಕಲ ಜಾಗೆಡಿನಿ ಆಪೆಕ್ ಎಂಕಲ ತೋಟ ಆಪೆಕ್.
ರೋಡ್ ಸಹ
ಆ ಸೈಡ್.
ಮಣ್ಣು.
ಗಾಡಿ ಅಂತ ಎಂಕಲ್ ಗಾಡಿ ಅಂತ ಒಂದು ಅಲ್ಪನೆ ಆಪೆದ.
ಅವು ಎಂಕ್ಲೆ ಬೊಕ್ಕ 10 ಗಂಟೆ ಅನ್ನಾಗ ಎನ್ನ ಮಗಲು ನೀರು ಬಿಡಿಯರ್ ಎಂಕ್ಲೆ ನೀರು ಅಲ್ಪರ್ದೆ ಬೋರು ನೆಲ್ಪ. ಅಂಚೆ ಎಂಕ್ಲೆ ಇಲ್ಲಡಿ ನೀರು ಬರ್ಪು ನಂಚಿರ್ದಿ.
ಅಂಚೆ ಬೇತ ಅಲ್ಪ ಏರ್ನಲ್ಲ ಇಲ್ಲಿ ಇಜ್ಜ?
ಇಜ್ಜಿ ಇಜ್ಜಿ, ತೋಟ ಪುನಿ.
ತೋಟ ತೋಟ.
ಅಂಚಂಬಲ್ ಪೋದು.
ಒಂಜಿ ಎಕರೆ ಉಂಟು ಗಾಡಿ ಒಂಜಿ ಎಕರೆ.
ಅಂಚಂಬಲ್ ಪೋಯಲ್ ನೀರು ಬಿಡಿಯರ್ ಹೋದಾಗ ಅಲ್ಪ ಉಂಡುಗೆ ಮಲೆ ಲೋಕಜ್ಜಿ ತೂದು ಪಾರ ಹೊತ್ತಲ್ ಮಲ್ದು ಮೇರೆ ಲೆತ್ತೊಂದು ಗೊತ್ತೋಚ್ ಪೋಯಲ್. ಐದು ಬೊಕ್ಕ ಅವು ಐನಿ ಆತೆ.
ಮುಚ್ಚಿದಾರ ಅಂಚನೆ?
ಮುಚ್ಚಿ.
ಐತೆ ಮುಚ್ಚಿದೆ, ಕೋಡೆ ಮುಚ್ಚಿದೆ.
ತರೆ ಪೂರ ಅಂಚನೆ.
ಈ ತರೆ.
ತರೆ ತರೆ ಕಾಲು ತಿಕ್ತದು ಆಯ್ನ ನೆನಪು ಕರ್ಮ ಹೋಯ್ತು ಹೊಡ್ದು ನೆನಪು ಕೊಡ್ತೀನಿ.
ಕರಲ ಇತ್ತಲ್ಲ?
ಕರ್ಲು ಮಾತ್ರ ಇತ್ತು, ಕರ್ಲು ಮಾತ್ರ ಇತ್ತು.
ಹಾ.
ಕರ್ಲು ಮಾತ್ರ ಇತ್ತು.
ಕರ್ಲು ಮಾತ್ರ.
ಕರ್ಲು ಮಾತ್ರ.
ಕರ್ಲು ಮಾತ್ರ ಇತ್ತು.
ಕೈ ಕಾರು ಪೂರ?
ದಾಲ ಇಜ್ಜಂಡು, ಕೊಂಬು ಗಿಂಬು ಅವು ತರೆ ದಾಲ ಇಜ್ಜಂಡು, ಕರ್ಲು ಮಾತ್ರ ರಾಸಿ ಬಿಡ್ತಿತ್ತು.
ಅಂದ್ರೆ ಕರ್ಲು ರಾಸಿ ಉದ್ದನಿಗೆ ಗಿಂಚ ಗೊತ್ತಾನೊಂದು.
ನೆತ್ತೆರ್ಲಿತ್ತು.
ಅಲ್ಲಿ ನಿತ್ಯ ಇರುತ್ತೆ ಅದು ಕರ್ಲು ಪೂರ್ಣ ನಮ್ಗೆ ಅಲ್ಪ ತೋಜ ಕರ್ಲು.
ಮುಲ್ಪಡ್ದು ಇದೆ ಮುಟ್ಟ ಅದಲ್ಲ ನೆತ್ತೆರ್ ಗಿತ್ತೆರ್ ದಾಲ.
ದಾಲ ಇಜ್ಜಂಡು.
ಅವ್ಳು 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 ಅಲ್ಪನೆ ಅಲ್ಪನೆ.
ಹೋಯ್ತೊಂದು ಜೀವನೇ ಹೋತೀನಿ ಪತ್ತೊಂದು ಹೋತೀನಿ ಹೋದ ಅಲ್ಪನೆ ಮಂತ.
ನಮ್ಮ ಪೆತ್ತನೆ ನಿಂಚ ಗೊತ್ತಾನೆ.
ಎಂಕ್ಲ ಪೆತ್ತ ಎಂಕ್ಲ ಪೆತ್ತ ಇಜ್ಜಿ ಐನೆ ಅನ್ನುವಂತ ಇವಾಗ ಇಂಚ ಪೆದ್ದೆ ಎರಡು ಉಂಡು ಪೆತ್ತ.
ತರೆಗಿರದಲ್ಲ ಇಜ್ಜ?
ಬಾಕಿಲ್ ನೋಡ್ತೀರಿ.
ಎತ್ತುದೇರು, ತೂತೇರು.
ಅಕ್ಲಿಗೆ ಆತಿಜಿ. ಅಂಚೆ ಬುಡ್ತು ಹೋತೇರು.
ನಾಯಿ ಇಜ್ಜ?
ನಾಯಿ.
ನಾಯಿ ಇಜ್ಜಿ ಎಂಕ್ಲೆ.
ದುಮ್ನಾನಿ ಕಟ್ಟಿಲ್ಲ ಅಂತ ಕಟ್ಟುವಂತ ಕೊಂಡು.
ಮನದಾನಿ.
ಬೈಕ್ ಲಾಕ್ ಬಂದಿತ್ತಾರೆ.
ಆಂಡಿ ಕಟ್ಟಿದ್ದ ಕಟ್ಟಿ ಕಟ್ಟಿ ವಯರ್ಡ್ ಮಾಡ್ತು.
ವಯರು ಕಟ್ಟುದು ಆಣಿದು ಟೈಟ್ ಮಾಡ್ತಿದ್ದ ಮುಚ್ಚಿ ಅವು ಏಪಲ ಎಂಕುಲು ಪಾರ್ದು ಬರ್ತೀನಿ.
ಅಂಚ.
ಏತು ವರ್ಷದ ಬೆತ್ತ?
ರಡ್ಡು ಎರಡು ವರ್ಷ.
ಅವು ತಲೆತ್ತವ?
ಹಾ, ತಲೆತ್ತ.
4 ತಿಂಗಳು 4 ತಿಂಗಳು. 4 ತಿಂಗಳು.
ತುಂಬ ಕಂಜಿ ಮಾಡ್ದಲ್ಲ?
ಇಜ್ಜಿ. ಫಸ್ಟ್ ಇಂಗ ನಾಲಿತ್ತ ಎಂಕ್ಲೆ ಎಂಕ್ ತೀರಿ ಹೊಸ ಹುಷಾರಿದ್ದೇನೆ ಅಂಚೆ ಕೊರ್ತಿನ ಪೂರ ಕೊರ್ತೆ ಕೊರಿಯ ಅಯ್ಯ ಒಂಜೇ ದಿನ.
ಮೇರೆ ಹುಷಾರ್.
ಡೈರಿ
ಡೈರಿ ಪಾಡು.
10 14 ಲೀಟರ್ ಪೇರ್ಕೊಂಡು ಹೋಗ್ತೇನೆ.
ರಡ್ಡು ಪೆತ್ತ ಗುರಿಪುನ ಇತ್ತಲು ಐನ ಕಂಜಿಲೇನೆ ಎಂಕುಲು ಸಾಂಕನಿ ಸಾಂಕೆ ಅವು ತನೆತೇನು ಕೊರ್ನೆ ಎಂಕುಲು ಬೇರೆ ಹುಷಾರಿ ಜೊತೆ ನಾನು ಒತ್ತಿ ಮಲ್ಪೊಡು ಒಂದು ಕೊರಿಯೆ ಮಲ್ಲಿ ಗೊತ್ತಮ್ಮ.
ಮೆಗಿದ.
ಮಗೆ ರಮಣ ಒಟ್ಟಿಗೆ ಅಲ್ಲಿ ನಮ್ಮ ಆಫೀಸರು ಬರ್ತಿತ್ತು, ಆಫೀಸಿಗೆ ಇತ್ತು, ಕಾಂಗ್ರೆಸ್ ಆಫೀಸ್.
ಈಗ ನಾವು ಬೇತೆ ಶಬ್ದದ ಮಾತು. ಕಂಪ್ಲೇಂಟ್ ಕೊಡ್ತಾರೆ.
ಹಾ.
ಅದಕ್ಕೆ ಪಶು ಇಲಾಖೆಗೆ ತೋಜದಾರ ಕೊಡ್ತಾರೆ.
ಕೊಡ್ತೇವೆ.
ಪಶು ವೈದ್ಯಕೀಯ ಇಲಾಖೆ ಕೊಡ್ತಾರೆ.
ಕೊಡ್ತಾ ಕೊಡ್ತಾ ಬತ್ತಿತ್ತೇರು.
ಕೋಡೆ ಇನಿ ಕಾಂಡ ಏನಿತ್ತು?
ಕೋಡೆ ಕಾಂಡ.
ಕೋಡೆ ಕಾಂಡ ದುಮ್ನಾನಿ ಬತ್ತಿತ್ತೇರಂದಿಗ್ಲೆ ಅವು.
ಅವು ಐನ್ ಬಲ್ಲ.
ಓಪನ್ ಇತ್ತು.
ಬಲ್ಲ ಓಪನ್.
ಯಾನ್ ಟೈಟ್ ಪರ್ದು ಬರ್ತದೆ.
ಪೆತ್ತ ಕೇನಿಯರ ಬತ್ತಿತ್ತೇರೆ ಲಂಚ.
ಹಾಗೇನೆ ಬರ್ತಿತ್ತು.
ಕೇನಿರ್ ದುಂಬು.
14 ತಾರೀಕು ಬರ್ತಿತ್ತು.
ಏರು?
ಅವು ಮೂಲು ಕರುವೆ ಕರುವೆ. 14 ತಾರೀಕು ಮತ್ತೆ ಪೆಟ್ಟ ಕೊರ್ಪಾರ ಕೊರ್ಪು ಬೋರ್ಡು ಯಾನಿಜ್ಜಾನೆ ಯಾನ ನಾಸದೆ ಕೊಡುತ್ತೇವೆ ಬರಲ್ಲ.
ಏರ ಗುರ್ತುಂಡ ಏನು ಬರ್ತದೆ?
ಅವು ಒಂಚಿ ಕರುವೆಲ್ ತಂದು ಬಂದೀರು ಬೇರೆ.
ಪ್ರಾಯದ ಮಾತನ್ನ ಕೇಂದ್ರ.
ಅಂದು.
ಇಲ್ಲ ಇಲ್ಲ.
ಇಲ್ಲಡೆ ಕೊರ್ಪರ ಏನಿರಿ ಅಂಕಲ್ ಯಾನ್ ಬಂಡೆ ಕೊರ್ಪುಜಿ ಎಂಕೊಂದು ಬೋಡು ಸಾಂಕೇರ ಬೋಡು ಎಂಕುಲು ಪಂಡೆ.
ಬತ್ತನೆ ಜವನೇನ ಪ್ರಾಯದ?
ಬರಬೆ ಪ್ರಾಯ ಎಂಕುಲು ಮಧ್ಯಾಹ್ನ ರಡ್ಡಂಟ ನಂಗ ಎಂಕುಲು ಕುಡು ಇತ್ತ ಯಾನ ಮಗಲ್ಲ.
ಇತ್ತ 10 ಜನ ಬಿಡ್ತೀನಿ, 10 ಜನ ಬಿಡ್ತಿದ್ದೆ ಮರಪಾಡೆ.
ಬುಕ್ಕಲ್ಲ, ಹಾ, ಬುಕ್ಕಲ್ಲ ಪೆತ್ತ ಸಾಂಕೋರ್ನ ಏನಂಜಿ ಪೆತ್ತ ದುಡ್ಡು ಕೊರ್ಪ, ಪೆತ್ತ ದುಡ್ಡು ಕೊರ್ಪ ಅವೇ ಬೇರೆ. ಹಾ, ಅದೊಂಜಿ ಕತೆ ಮಾರ. ಇದೊಂದು ಪೆತ್ತ ಇತ್ತೆ ತುಮಕು ದೆತ್ತೊಂಡೆ ಏನ ನಂಬರ್ ತಕಪ್ಪ ಇವ್ರದ್ದು ಅವೇ ಬೇಜಾರ ಅಂಕಲ್ ಅಂದ್ರೆ ಇಂಜಿನ ಅದೇನು ಪತ್ತದಾಗಲಿ ಶಿಕ್ಷೆ ಕೊಡ್ಪುನ ಕೆಲಸ ಮನ ಒಳ್ಳೆ ಜವನ್ ಪರ.
Account number.
Mobile number.
ಪಂಜನ.
ಇನ್ನು ಅಕೌಂಟ್ ನಂಬರ್.
ಪಣ್ಣಂಜಿ ಪಣ್ಣ ಪೋನಂಜಿ.
ಶಿಕ್ಷೆ ಸಮಾಜಕ್ಕೆ ಗೊತ್ತಾವಡಿ ಏನಂತ.
ಗೌಡರು. ಪೆರ್ನೆ ಗ್ರಾಮದ ತೇಜಪ್ಪ ಮೂಲ್ಯ ಅವರ ಮನೆಯ ಒಂದು ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕಿರುವಂಥ ಒಂದು ಹಸು ರಾತ್ರಿ ಬಂದು ಯಾರಾದನ್ನು ಕದ್ದು ತೆಕ್ಕೊಂಡೋಗಿ ಸುಮಾರು 500 ಮೀಟರ್ ದೂರದ ಅವರ ಕೃಷಿ ಭೂಮಿಯಲ್ಲಿ ಅದನ್ನು ಹತ್ಯೆ ಮಾಡಿ, ಅದನ್ನು ಕೊಂದು ಅದರ ಮಾಂಸವನ್ನು ತಗೊಂಡು ಹೋಗಿದ್ದಾರೆ ಅನ್ನುವ ವಿಚಾರವನ್ನು ನಮ್ಮ ದೇಜಪ್ಪ ಮೂಳಿ ಅವರು ಹೇಳಿದ್ದಾರೆ. ನಾನು ಕೂಡ ಅವರ ಮನೆಗೆ ಇವತ್ತು ಭೇಟಿಯನ್ನು ಕೊಟ್ಟಿದ್ದೇನೆ. ಅತ್ಯಂತ ಒಂದು ದುಃಖಕರವಾದ ಒಂದು ಸಂಗತಿ. ಇಂಥ ಸಂಗತಿಗಳು, ಇಂಥ ವಿಷಯಗಳು ನಮ್ಮ ಈ ಸಮಾಜದಲ್ಲಿ ನಡೆಯಬಾರ್ದು, ನಡೆದಿದೆ. ಇವಾಗಲೇ ದಕ್ಷಿಣ ಕನ್ನಡ SP ಅವರ ಹತ್ರ ಮಾತಾಡಿದ್ದೀನಿ. DYSP ಮತ್ತು ಇನ್ಸ್ಪೆಕ್ಟ್ರು, ಇಲ್ಲಿಗೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆಲ್ಲ ಮಾತಾಡಿದ್ದೀನಿ. ಕೂಡಲೇ ಅವರನ್ನು ಬಂಧಿಸುವಂಥ ಕೆಲಸವನ್ನು ಮಾಡಬೇಕು. ಅವರಿಗೆ ಪೊಲೀಸ್ ಇಲಾಖೆಯ ಪೊಲೀಸಿನ ಮಾತಿನಲ್ಲಿ ಏನೇನು ಅವರನ್ನು ವ್ಯವಹರಿಸಬೇಕಾ, ಆ ವ್ಯವಹರಿಸುವಂಥ ಕೆಲಸಗಳು ಆಗಬೇಕು. ಈಗಲೇ ಪೊಲೀಸ್ ಇಲಾಖೆಯ ಮಾಹಿತಿ ಪ್ರಕಾರ ಅವರನ್ನು ಇವತ್ತು ಸಾಯಂಕಾಲದ ಒಳಗೆ ಇವತ್ತು ಬಂಧಿಸುವಂಥ ಕೆಲಸವನ್ನು ಮಾಡ್ತಾರೆ. ತನಿಖಾ ದೃಷ್ಟಿಯಿಂದ ನಾನು ಎಲ್ಲವನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ಏನೇನು ಶಿಕ್ಷೆಯನ್ನು ಕೊಡಬೇಕಾ? ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಇದಕ್ಕೆಲ್ಲ ಸರಿಯಾದ ಕಾನೂನುಗಳು ಇಲ್ಲ. ಬಹುಶಃ ಇಂಥವರ ಕೈಯನ್ನೇ ಕಡಿಬೇಕು ಅಂತ ನಾನು ಹೇಳೋದು. ಇಂಥ ದುಷ್ಟ ಕೃತ್ಯಗಳನ್ನು ಯಾರೆಲ್ಲ ಮಾಡ್ತಾರೆ, ಇದಕ್ಕೆ ಇನ್ನೊಬ್ಬನಿಗೆ ಇದು ಅವಕಾಶಗಳು ಸಿಗಬಾರ್ದು. ಒಂದು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡುವಂಥ ಈ ಸಮಯದಲ್ಲಿ ಈ ಥರ ಕೃತ್ಯಗಳನ್ನು ಮಾಡಿ ಒಂದು ಸಮುದಾಯದ ಮೇಲೆ ಗೂಬ ಕೂಡಿಸುವಂಥ ಕೆಲಸಗಳು ಕೂಡ ಇದರಲ್ಲಿ ಆಗುವಂಥದ್ದು. ಇಂಥ ಕೃತ್ಯಗಳು ನಡೀಬಾರ್ದು. ಇಂಥ ಕೃತ್ಯಗಳು ನಡೆದೇ ಅವರಿಗೆ ತಕ್ಕವಾದ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಡುವಂಥ ಕೆಲಸಗಳನ್ನು ಆಗಬೇಕು. ನಮ್ಮ ಸರ್ಕಾರ ಇದರ ಪರವಾಗಿ ನಾವು ಎಲ್ಲ ಅಧಿಕಾರಿಗಳನ್ನು ಕೂಡ ಕರೆದಿದ್ದೇನೆ. ಇದಕ್ಕೆ ಏನು ಶಿಕ್ಷೆ ಆಗಬೇಕು, ಪೊಲೀಸ್ ಭಾಷೆಯಲ್ಲಿ ಏನು ಉತ್ತರಗಳನ್ನು ಕೊಡಬೇಕು, ಅದನ್ನು ಉತ್ತರ ಕೊಡುವಂಥ ಕೆಲಸಗಳು ಆಗ್ತದೆ. ಸಮಾಜ ಕೂಡ ಖಂಡನೆಯನ್ನು ಖಂಡಿಸ್ತದೆ ಇದನ್ನು. ಇವರಿಗೆ ಕಠಿಣ ಶಿಕ್ಷೆಯನ್ನು ಕೊಡುವಂಥ ಕೆಲಸಗಳು ಮತ್ತು ಇಂಥ ಕೆಲಸಗಳು ಇನ್ನು ಮರುಕಳಿಸದಂತೆ ನೋಡುವಂಥ ಕೆಲಸಗಳು ಆಗ್ತವೆ. ನಾನು ಒಬ್ಬ ಶಾಸಕನ ನೆಲೆಯಲ್ಲಿ ಈ ಸಮಾಜದ ಎಲ್ಲರ ಹತ್ರ ವಿನಂತಿ ಮಾಡಿಕೊಳ್ಳುವಂಥದ್ದು, ನಾವು ಎಲ್ಲ ಅಣ್ಣ ತಮ್ಮಂದಿರಂತೆ ಬಾಳ್ತೇವೆ. ಈ ಸಮಯದಲ್ಲಿ ಇಂಥ ಕೃತ್ಯಗಳನ್ನೆಲ್ಲ ಮಾಡಿ ಸಮಾಜದಲ್ಲಿ ಕೆಟ್ಟ ವಾತಾವರಣವನ್ನು ಸೃಷ್ಟಿ ಮಾಡುವಂಥದ್ದು ಸರಿಯಲ್ಲ. ಇದಕ್ಕೆ ಈ ಕುಟುಂಬದ ಪರವಾಗಿ ನಾವೆಲ್ಲ ಇದ್ದೇವೆ. ಅವರ ನೋವು ನಿಜವಾಗಲೂ ತನ್ನ ಮಕ್ಕಳಿಂದ ಎಷ್ಟು ಪ್ರೀತಿಯಲ್ಲಿ ಸಾಕ್ತಾರ, ಆ ರೀತಿಯಲ್ಲಿ ಸಾಕ್ತಾ ಇದ್ದಂಥ ಒಂದು ಹಸು. ಇದರಿಂದ ಅವರಿಗೆ ತುಂಬ ನೋವಾಗಿದೆ. ಅದು ಏನು ಈ ಕೃತ್ಯವನ್ನು ಮಾಡಿದರೆ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತದೆ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಎಟಿಎಂ ಕಾರ್ಡ್ ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google pay, phone pay, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ ಕೆನರಾ bank, bank of Baroda, south India bank, Indian bank, federal bank, central bank, Axis bank, union bank, corporation bank ಹೀಗೆ ಒಟ್ಟು 13 ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ ಈಸಿ ಎಟಿಎಂ. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.